ಸರ್ಕಾರದ ನಿಯಮನೂ ಇದೆ, ಮೇಲಾಧಿಕಾರಿಗಳು ಅವ್ರಿಗೆ ಆದೇಶನೂ ಇದೆ, ನಿರ್ದೇಶನವೂ ಇದೆ. ಆದರೆ ಸಭೆ ಮಾಡಿಲ್ಲ. ಯಾರೋ ನಿಮ್ಮ ಮೇಲಿನ ಅಧಿಕಾರಿಗಳು ಒಂದು ಮೆಸೇಜ್ ಮಾಡಿದ್ದಾರೆ ಅಂತ ಈ ಸಭೆ ಮಾಡೋದು ದಲಿತರ ಕುಂದುಕೊರತೆ ಸಭೆ ಅಲ್ಲ ಇದು. ಮೇಲಾಧಿಕಾರಿಗಳು ಒಂದು ವರದಿಗೆ ಈ ಸಭೆ ಮಾಡ್ತಾ ಇದ್ದಾರೆ. ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ ಅನೇಕ ದಲಿತ ಮುಖಂಡರಿಗೆ ಮಾಹಿತಿ ಇಲ್ಲ. ಅದರಿಂದ ಸುಮಾರು ತಿಂಗಳಿಂದ ಈ ತಾಲೂಕು ಈ ಠಾಣೆಯಲ್ಲಿ ದಲಿತರಿಗೆ ಸ್ಪಂದಿಸ್ತಾ ಇಲ್ಲ ಇನ್ಸ್ಪೆಕ್ಟರ್ಗಳು. ಹಾಗಾಗಿ ಇವತ್ತು ಈ ಸಭೆನ ನಮ್ಮೆಲ್ಲ ದಲಿತ ಮುಖಂಡರು ಸೇರಿ ನಿಮ್ಮ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ತಿಳಿಸಿ, ನಾವು ಈ ಸಭೆಯಲ್ಲಿ ಏನು ಚರ್ಚೆ ಮಾಡೋದಕ್ಕೆ ನಾವು ಇಷ್ಟಪಡೋದಿಲ್ಲ. ನಮ್ಮ ಹಿರಿಯರೆಲ್ಲ ಇನ್ನೂ ಬರಬೇಕು. ಹಾಗಾಗಿ ಈ ಸಭೆಯಿಂದ ನಾವೆಲ್ಲ ನಿರ್ಗಮಿಸ್ತಾ ಇದ್ದೀವಿ.
ಸ್ನೇಹಿತರೆ, ಇವತ್ತು ಗ್ರಾ ಗೌರಿಬಿದನೂರು ಗ್ರಾಮಾಂತರ ಠಾಣೆಯಲ್ಲಿ ದಲಿತರ ಕುಂದುಕೊರತೆಗಳ ಸಭೆ ಕರೆದಿರ್ತಾರೆ. ಸಭೆಗೆ ಮೇಡಮ್ ಅವರು ಸಹ ಲೇಟಾಗಿ ಬಂದಿದ್ದಾರೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಸಹ ಇವತ್ತು ಠಾಣೆಯಲ್ಲಿ ಇಲ್ಲದೇ ಇರೋದ್ರಿಂದ ದಲಿತ ಸಂಘಟನಾ ಒಕ್ಕೂಟದಿಂದ ಸಭೆಯನ್ನು ಬಹಿಷ್ಕಾರ ಮಾಡಿ, ತುಂಬ ಸಮಸ್ಯೆಗಳಿದ್ದಾವೆ ಗ್ರಾಮಾಂತರ ಠಾಣೆಯಲ್ಲಿ, ಅದಕ್ಕೆ ಮುಂದಿನ ಸಭೆಯನ್ನು ಒಂದು ದಿವಸ ಮುಂಚಿತವಾಗಿ ಕರಿಬೇಕು ಅಂತ ಹೇಳ್ಬಿಟ್ಟು ಸಭೆಯನ್ನು ಬಹಿಷ್ಕಾರ ಮಾಡಿ ಇವತ್ತು ಬರ್ತಾ ಇದ್ದೀವಿ. ಸಂಬಂಧಪಟ್ಟ ಅಧಿಕಾರಿ ರಮೇಶ್ ಗುಗ್ಗುರಿ ಅವರು ಇಲ್ಲ, ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲ. ಅವರ ಸಮ್ಮುಖದಲ್ಲಿ ಸಭೆ ನಡಿಬೇಕು ಅಂತ ನಮ್ಮ ಒತ್ತಾಯ. ಸುಮಾರು ಒಂದು ವರ್ಷ ಮೇಲಾಗಿದೆ ಗ್ರಾಮಾಂತರ ಠಾಣೆಯಲ್ಲಿ ಸಭೆ ಕರೆದು. ಅದಕ್ಕೋಸ್ಕರ ಸಮಸ್ಯೆಗಳು ತುಂಬ ಇದ್ದಾವೆ, ಅಧಿಕಾರಿಗಳ ಸಮ್ಮುಖದಲ್ಲಿ ಮಾತಾಡಬೇಕು ಅಂತ ನಮ್ಮ ಒತ್ತಾಯ ಆಗಿದೆ. ಅದಕ್ಕೆ ಬಹಿಷ್ಕಾರ ಮಾಡಿದ್ವಿ.
ಪ್ರತಿ ತಿಂಗಳು ಸಭೆ ಕರಿಬೇಕಂತ ರೂಲ್ ಇದೆಯಾ?
ಹೌದು, ಪರಿಸ್ಥಿತಿ
ಕಾನೂನು ಇದೆ. ಆದ್ರೆ ನಿಮ್ಮನ್ನ ಎಷ್ಟು ವರ್ಷ ಆಗಿದೆ ಕರೆದು, ಇಲ್ಲ ಎಷ್ಟು ತಿಂಗಳಾಗಿದೆ ಕರೆದು ಸಭೆ?
ಒಂದೂವರೆ ತಿಂಗಳಾಗಿ ಒಂದೂವರೆ ವರ್ಷ ಆಗಿದೆ ಕರೆದು. ರಮೇಶ್ ರಮೇಶ್ ಗುಗ್ರಿ ಸರ್ ಬಂದು ಮೂರು ವರ್ಷ ಆಗಿದೆ.
ಇದುವರೆಗೂ ಯಾವುದೂ ಸಭೆ ಕರೆದಿಲ್ಲ. ಹ್ಮ್
ಮೂರು ವರ್ಷದಿಂದ ಎರಡು ಮಾತ್ರ ಕುಂದುಕೊರತೆ ಸಭೆ ಮಾಡಿದ್ರೆ ಇನ್ನು ಮಾಡಲೇ ಇಲ್ಲ.
ಮತ್ತೆ ಇವತ್ತು ಏಕಾಏಕಿ ಕರೆಯೋದಕ್ಕೆ ಕಾರಣ?
ಮೇಲಾಧಿಕಾರಿಗಳು ಒಂದು ಮಧ್ಯಾಹ್ನ ಒಂದು ಗಂಟೆಗೆ ಮೇಲಾಧಿಕಾರಿಗಳು ಎಸ್ ಪಿ ಅವರು ಅವ್ರಿಗೆ ಮಾಹಿತಿ ನೀಡಿದಾರಂತ ಒಂದು ಉದ್ದೇಶ ಬಿಟ್ಟು ಅವರು ದಲಿತ ಸಮಸ್ಯೆಗಳನ್ನು ಆಲಿಸ್ಬೇಕಾಗ್ಲಿ ಅಥವಾ ದಲಿತರ ಮುಖಂಡರ ಸಭೆಗಳಲ್ಲಿ ನಡೆಸಿ ದಲಿತ ಸಮುದಾಯದ ಸಮಸ್ಯೆಗಳು ಬಗೆಹರಿಸಬೇಕಂತ ಉದ್ದೇಶದಿಂದ ಅವ್ರು ಸಭೆ ಕರೆದಿಲ್ಲ.
ಆದೇಶದ ಮೇಲೆ ಪರಿಹಾರ ಮಾಡಬೇಕು.
ಮೇಲಾಧಿಕಾರಿಗಳು ಏನು ಎರಡು ಗಂಟೆಯಲ್ಲಿ ಒಂದು ಮೆಸೇಜ್ ಹಾಕಿದ್ದಾರೆ ದಲಿತ ಮುಖಂಡರ ಸಭೆ ಮಾಡಿ ಅಂತ, ಇದೊಂದು ನಾಮಕಾವಸ್ಥೆ ಸಭೆ ಅಂತ ಒಂದು ಈ ಸಭೆಯ ಉದ್ದೇಶ ಗೊತ್ತಾಗುತ್ತೆ. ಏನಂದ್ರೆ ರಮೇಶ್ ಗುಗ್ಗುರಿ ಇರ್ಬೋದು ಮತ್ತು ಇತರೆ ನಮ್ಮ ಸಬ್ ಪೊಲೀಸ್ ಇಲಾಖೆಯವರು ಇರ್ಬೋದು, ದಲಿತರ ಸಮಸ್ಯೆಗಳಿಗೆ ಸ್ಪಂದಿಸೋದಿಲ್ಲ ಅಂತ ಎಲ್ಲ ದಲಿತ ಮುಖಂಡರಿಗೂ ಗೊತ್ತಾಗಿದೆ. ಒಂದು ಕಂಪ್ಲೇಂಟ್ ಬಂದರೆ ಮೂರ್ನಾಲ್ಕು ದಿನ ಆಲಿಸ್ತಾರೆ. ಒಂದು ಕುದುರೆ ಬ್ಯಾಲದ ಒಂದು ಸಣ್ಣ ಕಂಪ್ಲೇಂಟ್ ಇದೆ, ಹೊಡೆದು ಒಂದು ಹೆಣ್ಣಿಗೆ ಹೊಡೆದಿರ್ತಕ್ಕಂಥ ಒಬ್ಬ ವ್ಯಕ್ತಿನ ಕರೆಸಿ ನ್ಯಾಯ ಮಾಡೋದಕ್ಕೆ ಮೂರ್ನಾಲ್ಕು ದಿನ ಆಗಿದೆ. ಇನ್ನೊಂದು ವಿಚಾರ, ಇಲ್ಲಿ ಯಾರು ಎ ಎಸ್ ಐಗಳಿದ್ದಾರೆ, ಕೆಲವೊಂದು ಕಂಪ್ಲೇಂಟ್ ವಿಚಾರಗಳನ್ನ ಸಬ್ ಇನ್ಸ್ಪೆಕ್ಟರ್ ಗಮನಕ್ಕೆ ತರೋದಿಲ್ಲ. ಅನೇಕ ಉದಾಹರಣೆಗಳು ನಮ್ಮ ಹತ್ರ ದಾಖಲೆಗಳಿದ್ದಾವೆ. ಸಬ್ ಇನ್ಸ್ಪೆಕ್ಟರ್ಗೆ ಗಮನಕ್ಕೆ ತರೋದಿಲ್ಲ.
ಓ, ನಮ್ಮ ಗಾಯಗೊಂಡಂಥ ನೊಂದ ಮ- ಮನುಷ್ಯ ಏನಾದರೂ ಹಾಸ್ಪಿಟ್ಲಲ್ಲಿ ಇದ್ದಾಗ ಅಲ್ಲಿ ಮೆಮೊ ಬಂದರೆ ಪೊಲೀಸವರೇ ಬರ್ಕೊಬಂದು ಎ ಎಸ್ ಐ ಡೀಲ್ ಮಾಡ್ತಾರೆ. ರಮೇಶ್ ಗುಗ್ಗು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಾಗಲಿ ಸರ್ಕಲ್ ಇನ್ಸ್ಪೆಕ್ಟರ್ ವಿಚಾರ ಗೊತ್ತಾಗೋದೇ ಇಲ್ಲ. ಯಾರಾದರೂ ಅಂಥ ವ್ಯಕ್ತಿ ಅವ್ರಿಗೇನಾದರೂ ಗಮನಕ್ಕೆ ತಂದಾಗ ಮಾತ್ರ ಅವ್ರಿಗೆ ಗೊತ್ತಾಗುತ್ತೆ. ಎ ಎಸ್ ಐಗಳು ಅವ್ರ ಗಮನಕ್ಕೆ ತರದೇನೆ ಇಲ್ಲಿ ಅದು ನ್ಯಾಯ ತೀರ್ಮಾನ ಮಾಡಿ ಆಚೆನೆ ಕಳಿಸ್ತಾರೆ.
ಇಲ್ಲ ಇಲ್ಲ.
ಈ ಠಾಣೆಯಿಂದ ನೊಂದ ದಲಿತರಿಗೆ ನ್ಯಾಯ ಸಿಗ್ತಾ ಇಲ್ಲ. ಅದು ಕೂಡ ದಲಿತರ ಆ, ಮುಖಂಡರಲ್ಲಿ ಒಂದು ಎದ್ದು ಕಾಣ್ತಾ ಇದೆ. ಇದೇ ರೀತಿ ಇವರು ಮುಂದುವರೆದು ಮುಂದಿನ ದಿನಗಳಲ್ಲಿ ತಾಲೂಕಿನ ಎಲ್ಲ ದಲಿತ ಮುಖಂಡರು ಸೇರಿ ಸಂಬಂಧಪಟ್ಟ ಠಾಣೆ ಮುಂದೆನೆ ಅವ್ರಿಗೆ ಆ, ಸರಿಯಾದ ರೀತಿಯಲ್ಲಿ ಪ್ರತಿಭಟನೆ ಮಾಡೋದ್ರ ಮೂಲಕ ನಾವು ಅವ್ರ ಕಣ್ಣನ್ನು ತರಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಒಂದು ಪ್ರತಿಭಟನೆ. ಹ್ಞೂ.